ಹೇಳಿ, ಕೇಳ್ದ. ಹಾಂ.
ನಮಸ್ಕಾರ, ನಾನು ಟಿಬಿ ಡ್ಯಾಮ್ 19ನೇ ಗೇಟನ್ನು ಓಪನ್ ಆಗಿದೆ ಅಲ್ಲ, ಆ ಗೇಟನ್ನು ಈ ಹೊಸಹಳ್ಳಿ ಅನ್ನೋ ಒಂದು ಗ್ರಾಮ ಇದು, ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕಲ್ಲಿ. ಇಲ್ಲಿ ಗೇಟ್ ರೆಡಿ ಮಾಡ್ತಾ ಇದ್ದಾರೆ. ಇದು ಸರಿಸುಮಾರು 13 ಟನ್ ವೇಟ್ ಇದೆ. ಇದು ಒಂದು ಇಂಥ ಒಂದು ಡ್ಯಾಮಿಗೆ ಈ ಹೊಸಹಳ್ಳಿ ಗ್ರಾಮದಲ್ಲಿ ಭಾರಿ ಭರದಿಂದ ಸಾಗಿದೆ ಈ ಒಂದು ಕೆಲಸ.
ಇದು ಒಂದು ಗೇಟ್ ಇದೆ ಅಲ್ವಾ, ಇದು ಈ ಒಂದೇ ಒಂದು ಗೇಟ್ ಬಂದ್ಬಿಟ್ಟು 13.5 ಟನ್ ಇದೆ ಅಂತೆ. ಇದು ಒಂದು ಗೇಟ್ ಮಾತ್ರ ಇಲ್ಲಿ ರೆಡಿ ಆಗ್ತಾ ಇದೆ. ಇನ್ನು ಇಂಥ ಐದು ಡ್ಯಾಮ್ಗಳು ಬೇರೆ ಬೇರೆ ಕಡೆ ಹೊಸಪೇಟೆಯ ನಾನಾ ಭಾಗದಲ್ಲಿ ರೆಡಿ ಆಗ್ತಾ ಇದ್ದಾವೆ. ನೀವು ಈಗ ನೋಡ್ತಾ ಇರಬಹುದು, ಇದು ಒಂದು ಗೇಟು 4 ಅಡಿ ಎತ್ತರ, 60 ಅಡಿ ಉದ್ದ ಅಂತ ಒಂದು ಗೇಟ್ ಇದು. Thank you.